ಎಚ್ಚರಿಕೆ. ಭ್ರಷ್ಟಾಚಾರ ಮುಳುಗಿರುವ ಅಧ್ಯಕ್ಷ ಪವಿತ್ರಗೆ, ಬಂಡ್ಕೋಡಿಗೆನಲ್ಲಿ ಭ್ರಷ್ಟಾಚಾರ ಮುಳುಗಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ, ಜೈ ಮಾದಿಗರ ಬೌದ್ಧಿಕ ವೇದಿಕೆ ಮತ್ತು ಜೈ ಭೀಮ್ ದಲಿತ ಭೂರಕ್ಷಣಾ ವೇದಿಕೆ ಬೃಹತ್ ಪ್ರತಿಭಟನೆ. ಬಂಡಿಕೊಡಿಗೆಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಪ್ರಜಾಪ್ರಭುತ್ವವನ್ನು ಗಾಳಿಗೆ ತೂರಿ 2020, 21, 22, 23, 24ರ ತನಕ ಭ್ರಷ್ಟ ಅವ್ಯವಸ್ಥೆಗಳನ್ನು ಮತ್ತು ಕಳಪೆ ಕಾಮಗಾರಿಗಳನ್ನು ಮಾಡಿ ಕೋಟಿಗಟ್ಟಲೆ ಲೂಟಿ ಮಾಡಿರುವ ಹಣದ ವಿಚಾರವಾಗಿ ಪರಿಶೀಲಿಸಿ ತನಿಖೆ ಆಗುವ ತನಕ 2024-25ನೇ ಸಾಲಿನ ಆಯವ್ಯಯ ಮತ್ತು ಆರ್ಥಿಕ ವರ್ಷದ ತೆರಿಗೆ ಹಣವನ್ನು ಯಾವುದೇ ಕಾರಣಕ್ಕೂ ದುರ್ಬಳಕೆ ಮಾಡಿದೆ ಬಂಡಿಕೊಡಿಗೆಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಒಂದು ನೂತನ ಕಟ್ಟಡಕ್ಕಾಗಿ ಹಣವನ್ನು ಮೀಸಲಿಟ್ಟು ಈಗಾಗಲೇ ಸಾರ್ವಜನಿಕರಿಗೆ ಟೋಪಿ ಹಾಕಿ ಹಣವನ್ನು ಲೂಟಿ ಮಾಡಲು ಮುಂದಾಗಿರುವ ಭ್ರಷ್ಟ ಸದಸ್ಯರನ್ನು ಅಮಾನತು ಮಾಡಬೇಕೆಂದು ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ, ಜೈ ಮಾದಿಗರ ಬೌದ್ಧಿಕ ವೇದಿಕೆ ಮತ್ತು ಜೈ ಭೀಮ್ ದಲಿತ ಭೂರಕ್ಷಣಾ ವೇದಿಕೆಯ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಸಂಸ್ಥಾಪಕರಾದ ಬಿ.ಆರ್. ಮುನಿರಾಜುರವರು ಮನವಿ ಮಾಡಿದರು.
ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಏನಿವತ್ತು ನಾವು ಹೋರಾಟ ನಂಬ್ಕೊಂಡಿದ್ದೀವಿ ಅಂದರೆ, ಬಂಡಿಕೊಡಿಗೆನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೀತಾ ಇರತಕ್ಕಂಥ ವ್ಯವಹಾರಗಳ ವಿರುದ್ಧ, ಆಮೇಲೆ ಸಾರ್ವಜನಿಕವಾಗಿ ಗ್ರಾಮಗಳ ಅಭಿವೃದ್ಧಿ ಆಗಬೇಕಾದ್ರೆ ಯಾವ ರೀತಿ ಅಭಿವೃದ್ಧಿ ಹೊಂದಬೇಕು, ಆ ಅಭಿವೃದ್ಧಿಗೋಸ್ಕರ 1990ರಲ್ಲಿ, 93ರಲ್ಲಿ IAS ಅಧಿಕಾರಿಗಳು ನಜೀರ್ ಸಾಹೇಬರು ಬಹಳ ಕಷ್ಟಪಟ್ಟು ಪಂಚಾಯತ್ ರಾಜ್ ಇಲಾಖೆನ ಬಹಳ ಕಷ್ಟಪಟ್ಟು ಅಧ್ಯಯನ ಮಾಡಿ ಅಭಿವೃದ್ಧಿಗಾಗಿ ಮಾಡದಂಥ ಒಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ. ಆ ಇಲಾಖೆ ಬಹಳ ಅಭಿವೃದ್ಧಿಗೆ ಅವಶ್ಯಕತೆ ಇರೋಂಥ ಇಲಾಖೆ. ಆ ಇಲಾಖೆಯಲ್ಲಿ ಸುಮಾರು ಸರ್ಕಾರದಿಂದ ಎಷ್ಟು ಅನುದಾನ ಬಂದರೂ ಸಹ ಅನುದಾನನ ಕಾಮಗಾರಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಬಳಕೆ ಮಾಡೋದಕ್ಕೋಸ್ಕರ ಅಭಿವೃದ್ಧಿ ಮಾಡಿ ಅಂತ ಹೇಳಿದ್ರೆ, ಅಲ್ಲಿ ಗೆದ್ದು ಬಂದಂಥ ಈ ಭ್ರಷ್ಟ ಅಧಿಕಾರಿಗಳು, ಆಮೇಲೆ ಕೆಲವು ಭ್ರಷ್ಟ ಸದಸ್ಯರುಗಳು, ಆಮೇಲೆ ಕೆಲವು ಟೈಮ್ಗಳಲ್ಲಿ ಪ್ರಜಾಪ್ರಭುತ್ವ ಇಲ್ಲದೆ ಅಧಿಕಾರಿಗಳು ಆಡಳಿತ ಮಾಡ್ತಾರೆ. ಇವ್ರು ಏನು ಮಾಡ್ತಾರೆ ಅಂದರೆ, ಅಭಿವೃದ್ಧಿ ಕಡೆ ಗಮನ ಹರಿಸಲ್ಲ. ಒಂದು ಈ ವರ್ಷ 2000ರಲ್ಲಿ ಉದಾಹರಣೆಗೆ ಒಂದು 2020ರಲ್ಲಿ ಆಗಿದ್ರೆ ಅದೇ ಕಾಮಗಾರಿನ 2021-22ಕ್ಕೆ ಹಾಕ್ತಾರೆ, 22-23ಕ್ಕೆ ಹಾಕ್ತಾರೆ, 23-24 ಸೇರ್ಸ್ಕೊಡ್ತಾರೆ. ಆ ಕಾಮಿಗಳಲ್ಲಿ ಹೊಡಿತಾರೆ ಅಂದ್ರೆ ಲೂಟಿಗಳು ಹಂಗಿಂಗ್ ಹೊಡೆಯಲ್ಲ. ಉದಾಹರಣೆಗೆ 2020-21ರಿಂದ ಬಹಳ ಅಭಿವೃದ್ಧಿ ಹೊಂದಂತ ನಮ್ಮ ಒಂದು ಬಂಡಗೋಳಿ ಗ್ರಾಮ ಪಂಚಾಯತ್ ತೆರಿಗೆ ವಸೂಲಿ ಅಂದ್ರೆ ಸುಮಾರು ಅಂದ್ರೆ ಒಂದು 20ರಿಂದ 50 ಕೋಟಿ ದುಡ್ಡು ಬರ್ತದೆ ಒಂದು ವರ್ಷ. ಅಂಥದ್ದು 2020ರಿಂದ 24 ಸುಮಾರು ಒಂದು 200 ಕೋಟಿ ದುಡ್ಡು, 200 ಕೋಟಿ ದುಡ್ಡನ್ನ ಇವರು ಅಭಿವೃದ್ಧಿಗೆ ಬಳಸ್ಕೊಂಡಿದ್ದು ಈ ಅಷ್ಟು ಡೆವಲಪ್ಮೆಂಟ್ ಮಾಡಬೇಕಾಯ್ತು ಅಭಿವೃದ್ಧಿಗಳನ್ನ. ಸುಮಾರು ಬಂಡಗೋಳಿ ಗ್ರಾಮ ಪಂಚಾಯತ್ ಒಂದು 12ರಿಂದ 13 ಹಳ್ಳಿ ಬರ್ತದೆ. ಹಳ್ಳಿಗೆ ಒಂದೊಂದು 5-5 ಕೋಟಿ 10-10 ಕೋಟಿ ಅಂದ್ರೆ ಎಷ್ಟೋ ದುಡ್ಡು ಮಾಡ್ಬೋದಾಗಿತ್ತು, ಅಭಿವೃದ್ಧಿ ಮಾಡ್ಬೋದಾಗಿ ಏನ್ ಬೇಕು ಮಾಡಿ. ಇವ್ರು ಅದು ಮಾಡ್ತಾ ಇಲ್ಲ, ಫುಲ್ಲು ಲೂಟಿ ಹೊಡಿತಾವ್ರೆ ಅಧ್ಯಕ್ಷರು ಹಂಚ್ಕೊಳ್ಳೋದು. ಇವತ್ತು ಈ ಅಧ್ಯಕ್ಷರು ಈ ವರ್ಷ ಬಂದವ್ರಂದ್ರೆ ಅದು ಯಾವುದೋ ಒಂದು ಆಡಳಿತ ನಡೆಸ್ಬೇಕು, ಒಂದು ಪಾರ್ಟಿ ಇರ್ತದೆ. ಆ ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, BJP ಇರ್ಬೋದು, ಯಾರೇ ಆಗಿರ್ಲಿ ಆ ಅಧ್ಯಕ್ಷರು ಒಂದು ಕಮಿಟಿ ಅಂತ ಮಾಡ್ಕೊಂಡು ಒಬ್ಬರು ಅಧ್ಯಕ್ಷರು ನೇಮಕ ಮಾಡ್ತಾರೆ. ಇವರೆಲ್ಲ ಒಂದು ಒಗ್ಗಟ್ಟಾಗಿ ದುಡ್ಡು ಹೊಡೆಯೋದೇ ಕೆಲಸಗಳು ಇವರು. ನಾನು ಭಾರತೀಯ ಜನತಾ ಪಾರ್ಟಿನೇ, ನಾನು ಭಾರತೀಯ ಜನತಾ ಪಾರ್ಟಿ ಇವಾಗ ಇರೋದು ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರೇ. ಆದ್ರೂ ಸಹ ನಾನು ಅವ್ರದ್ದು ಯಾಕೆ ಹೋರಾಟ ಮಾಡ್ತೀನಿ ಅಂದ್ರೆ, ಪಾರ್ಟಿ ಹೆಸರು ಹೇಳ್ಕೊಂಡು ನೀವು ಅಭಿವೃದ್ಧಿ ಮಾಡಿದಿರಾ, ನೀವು ಲೂಟಿ ಮಾಡಕ ನಿಮ್ಮನ್ನ ಪಾರ್ಟಿ ನೇಮಕ ಮಾಡಲ್ಲ ಬಿಟ್ರೋದಲ್ಲಿ ಯಾಕೆ ನೀವು ಈ ಥರ ಈ ಅಲೋಕರ ಕೆಲಸಗಳು ಮಾಡಿ ನೀವು ಇದು ಮಾಡ್ತೀರಾ ನೀವು? ಅದಕ್ಕೆ ನಾನು ನೀವು ಪಾರ್ಟಿನ ನಿಮ್ಮನ್ನ ಭಾರತೀಯ ಜನತಾ ಪಾರ್ಟಿಯಲ್ಲಿ ಗೆಲ್ಸ್ಬಿಟ್ಟು ನಿಮ್ಮನ್ನ ಅಲ್ಲಿ ಅಧ್ಯಕ್ಷ ಮಾಡಿರೋದು ನೀವು. ಒಂದು ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ಒಂದು ಬೆಂಗಳೂರು ಉತ್ತರ ಜಿಲ್ಲಾ ಒಬ್ಬ ಪ್ರಧಾನ ಕಾರ್ಯದರ್ಶಿ ಆದ್ರೆ ನಮ್ಮ ಮನೆಗೆ ನೀರು ಬಿಡೋದು ನೀರನ್ನೇ ಕಟ್ ಮಾಡಕ್ಕವ್ರು ಅಂದ್ರೆ PDO ನಿಮ್ಗೆ ಎಷ್ಟಿರ್ಬೇಕು ದುರಂಕಾರ ನಿಮ್ಗೆ? ನಿಮ್ಮ ಅಪ್ಪನ ಮನೆಯಿಂದ ಅದನ್ನ ಬಿಡ್ತಾ ಇದೆಯಾ ನೀನು ನೀರಿನಲ್ಲಿ? ಯಾರ್ದಯ್ಯ ಅದು? ನಾನೊಬ್ಬ ಅಟ್ರಾಸಿಟಿ ಕಮಿಟಿ ಮೆಂಬರ್ ಇದ್ದೀನಿ, ನಮ್ಮ ಮನೆಯಲ್ಲೇ ನೀರನ್ನೇ ಬಿಟ್ಟು ಅದನ್ನ ಕಟ್ ಮಾಡಿದ್ಯಾ ಅಂದ್ರೆ ನಾನು ಯಾಕಂದ್ರೆ ಅಲ್ಲಿ ಪ್ರಶ್ನೆ ಮಾಡ್ತೀನಿ ಅಂತ ನನಗೆ ನಿದೇಶನ ಮಾಡೋದು ನಾವು. ಆಮೇಲೆ ಆ ಭಾಗದಲ್ಲಿ ಇರ್ತಕ್ಕಂಥ MLA ಅವ್ರ ಗಮನಕ್ಕೂ ತರಲ್ಲ, ಅವರು MLA ಅವರು ಮಿನಿಸ್ಟ್ರು, ಅವ್ರ ಗಮನಕ್ಕೂ ಏನು ವಿಚಾರನ ತಿಳಿಸಲ್ಲ. ಆಮೇಲೆ ಪ್ರಿಯಾಂಕ ಖರ್ಗೆ ಅವರು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾಗಿದ್ದಾರೆ, ಅವ್ರ ಗಮನಕ್ಕೂ ಏನು ತರಲ್ಲ. ಇವ್ರ ಪಾಡಿಗೆ ಇವ್ರು ಇದು ಮಾಡಿದ್ದಾರೆ. ಮೊನ್ನೆ 28ನೇ ತಾರೀಕು ಒಂದು ಗ್ರಾಮ ಸಭೆ ಅಂತ ಮಾಡೋರೆ, 18ನೇ ತಾರೀಕು. ಆ 18ನೇ ತಾರೀಕು ಮಾಡೋಂಥ ಗ್ರಾಮ ಸಭೆಗೆ ನೋಡಿ ಈ ಥರ ಮಾಡ್ತಾರೆ. ಇದು ತಪ್ಪು, ಈ ಥರ ಮಾಡಬಾರ್ದು ಅವರು. ಇದು ಕಾಮಗಾರಿಗಳು ನಾವು ಮಾಡಿದ್ವಿ, ನಾವು ಬೇಕಾಬಿಟ್ಟಿ ಮಾಡಿರೋದನ್ನೆಲ್ಲ ಹಾಕೊಂಡು ಲೂಟಿ ಮಾಡ್ತಾರಲ್ಲ, ಈ ಥರ ದುಡ್ಡುಗಳೆಲ್ಲ ಇದು ಮಾಡ್ಕೊಂಡು ಸುಮ್ ಸುಮ್ಮನೆ ಲೂಟಿ ಮಾಡ್ತಾರೆ. ಇದೇ ಒಂದು ವಿಚಾರದಲ್ಲಿ 23, 24 ಹಾಕವ್ರೆ, ಇದ್ರಲ್ಲೆಲ್ಲ ಪ್ರತಿಯೊಂದಕ್ಕೂ ಸಹಿ ಇದೆ ನೋಡ್ರಿ, ಅವರೇ ಸಹಿಗಳು ಹಾಕವ್ರೆ. ಇದು ಒರಿಜಿನಲ್ಲು 22, 23 ಇದು ಒರಿಜಿನಲ್ಸ್. ಅವ್ರು ಮೊನ್ನೆ ಮಾಡೋರಲ್ಲ 18ನೇ ತಾರೀಕು, 18ನೇ ಮಾಡಿದ ಒಂದು ಸಹಿಗಳಿಲ್ಲ, ಸಹಿಗಳೇ ಇಲ್ಲ ನೋಡ್ರಿ, ನೀವೇ ನೋಡ್ರಿ, ಒಂದು ಸಹಿ ಏನಾಗೋರ. ಇದೆಲ್ಲ ಮಾಡೋದು ಕಳಪೆ ಕಾಮಗಾರಿಗಳೆಲ್ಲ. ಆಮೇಲೆ ಹೊಸ ಕಾಮಗಾರಿಗಳೇನೋ ಮಾಡಬೇಕಾದ್ರೆ ಪಬ್ಲಿಕ್ಕಲ್ಲಿ ಓದಬೇಕು. 2023, 24ರಲ್ಲಿ ಏನು ಹಾಕೋರೆ ಎಲ್ಲ ಪ್ರಿಂಟಿಂಗ್ ಮಾಡಿಂತ ಕೆಲಸ, ಹೊಸ ಕೆಲಸ ಮಾಡ್ತೀನಿ ಅಂತ ಓದ್ತಾರೆ. ಈ ಮೊನ್ನೆ ಏನು ಮಾಡೋರು ಏನು ಓದ್ಲೇ ಇಲ್ಲ, ಆ ಬೇಕಾಬಿಟ್ಟು ಚೀಟಿಗಳಲ್ಲಿ ಬರ್ಕೊಂಬಂದು ಹೇಳ್ತಾವ್ರೆ, ಏನೋ ನೋಡಿ ನಾವು ಮಾಡ್ತಾ ಇದೀವಿ ಹೊಸ ಕೆಲಸಗಳು ಅಂತೇಳಿ. ಭಾಳ ಕಳಪೆ ಗ್ರಾಮ ಸಭೆ 18ನೇ ತಾರೀಕು ನಡೆದಿದ್ದು. ಆ ಒಂದು ಗ್ರಾಮ ಸಭೆಗೆ ನಾವೆಲ್ಲ ಧಿಕ್ಕರಿಸ್ತೀವಿ. ಈ ಒಂದು ಗ್ರಾಮ ಸಭೆಯನ್ನ ಪಂಚಾಯತ್ ರಾಜ್ ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವರಾದಂತಹ ಪ್ರಿಯಾಂಕ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ ಮತ್ತೊಮ್ಮೆ ಗ್ರಾಮ ಸಭೆ ಬಣಕೋಡಿಗೆಯಲ್ಲಿ ಆಗಬೇಕು, ನಂದು ಮೊದಲನೇ ಆದ್ಯತೆ. ಆಮೇಲೆ ನಂತರ ಆ ಕ್ಷೇತ್ರದ ಶಾಸಕರಾದಂತಹ ಕೃಷ್ಣ ಬೈರೇಗೌಡರು ಏನ್ ಗೆದ್ದು ಈಗ ಸಚಿವರಾಗಿದ್ದಾರೋ ಅವರ ಅಧ್ಯಕ್ಷತೆಯಲ್ಲಿನೂ ಕಾರ್ಯಕ್ರಮ ಆಗ್ಬೇಕು. ಯಾಕಂದ್ರೆ ಕ್ಷೇತ್ರದ MLA ಅವರು ಅವ್ರ ಸಮ್ಮುಖದಲ್ಲಿ ಆಗಬೇಕು. ಆಮೇಲೆ ಅಲ್ಲಿ ಒಳಪಟ್ಟಂತೆ ನಮ್ಮ ಕೇಂದ್ರ ಸಚಿವರಾದಂಥ ಶೋಭಾ ಕರಂದ್ಲಾಜೆರವರು ಆ ಗ್ರಾಮದ MP ಸದಸ್ಯರು, ಅವರ ಸಮ್ಮುಖದಲ್ಲಿ ಈ ಕಾಮಗಾರಿಗಳ ವಿಚಾರದಲ್ಲಿ ಪರಿಶೀಲನೆಯಾಗಿ ಹೊಸದೊಂದು ಗ್ರಾಮ ಸಭೆ ಅಲ್ಲಿ ಆಗಬೇಕು. ಆ ಗ್ರಾಮ ಸಭೆ ಆಗೋವರೆಗೂ ಒಂದು ಸಿಂಗಲ್ ನಯ ಪೈಸನ ಗ್ರಾಮ ಪಂಚಾಯತಿಯಿಂದ ವೇಸ್ಟ್ ಮಾಡಬಾರ್ದು, ಅದು ಹಂಗೆ ಇರಬೇಕು. ಅಧ್ಯಕ್ಷರು ಮತ್ತು ಸಚಿವರು ಗಮನಕ್ಕೆ ತಂದು ನಿಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲೇ ಮಾಡಿ, ನಾವು ಬೇಡ ಅನ್ನಲ್ಲ. ಜನರಿಗೆ ಗೊತ್ತಾಗಬೇಕು, ನೀವು ಮಾಡಿ ಒಳ್ಳೆ ಕೆಲಸ ಮಾಡಿದ್ರ ಕೆಟ್ಟ ಕೆಲಸ ಮಾಡಿದ್ರ ಅದು ಒಳ್ಳೆ ಕೆಲಸ ಮಾಡಬೇಕು. ಇವತ್ತು ಬಂಡ್ಕೋಳಿ ಗ್ರಾಮ ಪಂಚಾಯತಿ ಒಂದು ಕಚೇರಿನ ತಗೊಂಡ್ರೆ ಒಳ್ಳೆ ಹಳೆ ಮಿಷಿನ್ ಮನೆ ತೋಟಗಳಾಗ ಹಾಕ್ತೀವಿ, ಆ ಮಿಷಿನ್ ಮನೆ ಇದ್ದಂಗಿದೆ. ಬೇರೆ ಗ್ರಾಮಗಳಾಗ ನೋಡಿ ಕೋಟಿ ಕೋಟಿ ಖರ್ಚು ಮಾಡಿ ಒಳ್ಳೆ ಕಚೇರಿಗಳನ್ನ ಚೆನ್ನಾಗಿ ಮಾಡ್ಯಾರ. ಆ ಮಿಷಿನ್ ಮನೆಗೆ ಬರೋದು ಇವ್ರು ಲೂಟಿ ಮಾಡ್ಕೊಂಡು ಪ್ರಿಂಟ್ಗಳು ಹೊಡ್ಕೊಂಡು ದುಡ್ಡು ಹೊಡ್ಕೊಂಡು ಹೋಗೋದು ಪಂಚಾಯತ್ ಸದಸ್ಯರು ಎಲ್ಲರೂ. ಇನ್ನು ಆ ಊರಲ್ಲಿ ಒಬ್ಬ ಮಾಜಿ ಉಪಾಧ್ಯಕ್ಷ ಒಬ್ಬ BK ಮಂಜು ಅಂತ, ಅವ್ನು 420 ಅವನು ಯಾರನ್ನ ಕ್ವಶನ್ ಮಾಡಿದ್ರೆ ಸಾಕು ಅವ್ರ ಕುಟುಂಬದವ್ರ ಮೇಲೆ 16ರಿಂದ 20 ಜನಗಳನ್ನ ಬಿಟ್ಟು ಅಲ್ಲೇ ಮಾಡಿಸಿ ಮರಣಂತಿಗೆ ಅಲ್ಲಿಗೆ ಮಾಡಿಸೋದು. ಚಂದನ್ ಕುಮಾರ್ ನನ್ನ ತಂಗಿ ಮಗನನ್ನು ಒಡಸಲು ಸಾಕ್ಬಿಟ್ಟ ಅವನು. ಇವತ್ತು ಅವ್ನಿಗೆ ಒಂದು ಕಣ್ಣು ಕಾಣಿಸ್ತಾ ಇಲ್ಲ, ಇನ್ನೊಂದು ಕಣ್ಣು ಸ್ವಲ್ಪ ನಾನು 10% ಕಾಣಿಸೋ ಸ್ಥಿತಿಯಲ್ಲಿದೆ. ಅಂತವನ್ನ ಈ ಮಿಂಟೋ ಹಾಸ್ಪಿಟ್ಲಿ ಈ 4ನೇ ತಾರೀಕು ಅವನಿಗೆ ಆಪರೇಷನ್ಸ್ ಇದೆ. ಅಂತ ಇದ್ರಲ್ಲಿ ಇದ್ರು ಸಹ ಆ ಒಂದು ವಿಚಾರಗಳನ್ನೆಲ್ಲ ನಾವೇನ ಕೆಣಕ್ತೀವಿ, ನಾವೇನೋ ಹೇಳ್ತೀವಿ ಅಂದ್ರೆ ಯಾರನ್ನ ನೆಟ್ಬಿಡೋದು, ನಮ್ಮ ಮೇಲೆ ಗಲಾಟೆ ಮಾಡೋದು, ನಮ್ಮ ಮೇಲೆ ಅಲೆಗಳು ಮಾಡ್ಸೋಕೆ ಬಹಳ ಪ್ರಯತ್ನ ಮಾಡ್ತಾವನೆ. ಇಡೀ ದಿನ ಬೆಳಗದು ಏನಾನ ಮಾಡಿ ಒಡ್ಸಾಕ್ರಿ ಇದು ಮಾಡಾಕ್ರಿ ಅಂತ ಹೇಳ್ತಾರೆ. ಈ ಒಂದು ವಿಚಾರದಲ್ಲಿ ಬಾಗ್ಲೂರು ಪೊಲೀಸ್ ಸ್ಟೇಷನ್ ಪ್ರಕರಣ ದಾಖಲಾದ್ರೂ ಸಹ ಆರೋಪಿಗಳನ್ನ ಸರಿಯಾಗಿ ಹಿಡಿದಿಲ್ಲ. ಇಲ್ಲಿ 420 ಒಬ್ಬ ACP ಇದ್ದಾನೆ, ಆಮೇಲೆ ಇನ್ನೊಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾನೆ, ಅವರು ಸಹ ವ್ಯವಸ್ಥಿತವಾದಂತ ಕೆಲಸಗಳು ಮಾಡ್ತಾ ಇಲ್ಲ, ಆರೋಪಿಗಳು ನಡೀತಾ ಇಲ್ಲ.
ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ ಸರ್.
ಅವನಿರ್ದು ಹೋಗು ಬರೋ ತಿಂಗಳು 9ನೇ ತಾರೀಕು ಬೃಹತ್ ಟಮಟೆ ಚಳವಳಿ ಇಲ್ಲೇ ಮಾಡ್ತೀವಿ. ಯಾಕಂದ್ರೆ ಏನಂತ ತೋರಿಸ್ತೀವಿ ನಾವು, ಯಾಕಂದ್ರೆ ಸುಮ್ಮನೆ ನಾವು ಹೋರಾಟ ಮಾಡ್ತಾ ಇಲ್ಲ. ACP ಮತ್ತೆ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರೆ, ಈ ಒಂದು ವಿಚಾರಗಳಲ್ಲಿ ನೀನು ಮುಂದಿನ ಕಡೆಯಿಂದ ದುಡ್ಡುಗಳಿಸ್ಕೊಂಡು ಮೇಕೆರಾಜನ ದುಡ್ಡು ಚಾರ್ಜ್ ಶೀಟಲ್ಲಿ ಅವರಿಬ್ಬರನ್ನ ಕೈಲಿ ಬಿಟ್ಟು ನಾವು ಕಂಪ್ಲೇಂಟ್ ಕೊಡ್ತೀರಂತ ಇನ್ನೊಬ್ಬರನ್ನ ಗೌಡ್ರನ್ನ ಸೇರಿಸ್ಬಿಟ್ಟು ನೀವು ಅವ್ರನ್ನ ಚಾರ್ಜ್ ಶೀಟ್ ಹಾಕಿ ಅವ್ರನ್ನ ಆರೋಪಿಗಳ ಸ್ಥಾನದಲ್ಲಿ ನಿಲ್ಸಿಲ್ಲ. ನಿಮ್ಗೆ ನಾಚಿಕೆ ಆಗಲ್ವಾ? ನಿಮ್ಗೆ ನಾಚಿಕೆ ಆಗ್ತದಿಲ್ಲ ನಿಮಗೆ? ಇಂಥ 420 ಕೆಲಸಗಳ ನೀವು ಪೊಲೀಸ್ ಅಧಿಕಾರಿಗಳು ಮಾಡೋದು ಇವೆಲ್ಲ ಮಾಡಬಾರ್ದು. ಆಮೇಲೆ ಈ ಪೂರ್ಣಚ ಅಂತ ಬಂದಿದ್ದಾನೆ ಈ ಬಂಡ್ಕೊಡಿಗೆಳ್ಳಿ PDO, ಅವನಂತ ಭ್ರಷ್ಟ ಅಧಿಕಾರಿ ನನ್ನ ಜೀವನದಲ್ಲೇ ನೋಡಿಲ್ಲ. ನಾನೇ ಅವನನ್ನ ಅಲ್ಲಿ ಹಾಕ್ಸ್ಬೇಕಾದ್ರೆ ಇಲ್ಲಿ CO Kantharaj ಸಾಹೇಬ್ರ ಕಡೆಯಿಂದ ನಾನು ಮಾಹಿತಿ ತಗೊಂಡು ಸಲಹೆ ತಗೊಂಡು ಅವ್ರನ್ನ ಬೇಲ ಹಿಡ್ಕೊಂಡು ಅವ್ನ ಹಾಕ್ಸ್ದೆ. ಮುನ್ರ ಅವ್ರು ಫೋನ್ ಮಾಡಿ ಹೇಳ್ತಾರೆ, ನನ್ನ ಕಾಂತರಾಜ್ ಅವ್ರ ಮುನ್ರಾಜ್ ಅವರೇ ಪೂರ್ಣಾಜ್ ಅವ್ರಿಗೆ ಆರ್ಡರ್ ಮಾಡಿದ್ದೀನಿ, ತಗೊಂಡು ನಮ್ದೇ ಕೆಲಸ ಮಾಡ್ಸಪ್ಪ ಅಂತ ಹೇಳಿದ್ರೆ. ಅಂತೂ ಅಯೋಗ್ಯನ ತರ್ಕೊಂಡೋಗಿ ಒಂದು ಒಳ್ಳೆ ಕಡೆ ನಾನು ಕಮ್ಯುನಿಕೇಶನ್ ಸ್ಕಿಲ್ ಕ್ಲಾಸ್ಗೂ ಕಳಿಸ್ತೀನಿ, ಒಳ್ಳೆ ಕೆಲಸ ಕಲಿ ಜನಕ್ಕೆ ಒಳ್ಳೇದು ಮಾಡ್ಲಿ ಅಂದ್ರೆ ದುಡ್ಡು ಹೊಡೆಯಕ್ಕೆ ಲೂಟಿ ಮಾಡಕ್ ಹೋಗ್ತಾನೆ. ಈ ಕಳ್ಳರು ಸಂತೆಗೆ ಹೋದಾಗ ಅಂತೇಳಿ PDO ಹುದ್ದೆನೇ ಹಂಗೆ ಇದೇನೆ ಗೊತ್ತಿಲ್ಲ. ಇಲ್ಲಿ ಬಂಡ್ಕೋಡಿಗೆಹಳ್ಳಿ ಗ್ರಾಮ ಪಂಚಾಯತಿಗೆ ಇರೋಂಥ ಅಭಿವೃದ್ಧಿ ಮತ್ತೆ ತೆರಿಗೆ ಹಣ ಎಲ್ಲಿ ಬರಲ್ಲ. ಉತ್ತರಕ್ಕೆ ಹೋದ್ರೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಪಶ್ಚಿಮಕ್ಕೆ ಹೋದ್ರೆ ಇಂಡಸ್ಟ್ರಿಯಲ್ಲು, ಆಮೇಲೆ ಹಿಂಗೆ ದಕ್ಷಿಣಕ್ಕೆ ಬಂದ್ರೆ BBMP, ಇನ್ನು ಆಮೇಲೆ ಪಶ್ಚಿಮಕ್ಕೆ ಹೋದ್ರೆ ನ್ಯಾಷನಲ್ ಹೈವೇಗಳು. ಸೆಂಟ್ರಲ್ ಇರೋದು ಒಳ್ಳೆ ಅಭಿವೃದ್ಧಿ ಹೊಂದಿರತಕ್ಕಂಥ ಪಂಚಾಯತಿ ನಮ್ದು. ಒಂದು ಯಾವ್ದನ್ನ ಒಂದು ಖಾತೆ ಮಾಡಿಸ್ಬೇಕಾದ್ರೆ ಅವ್ರು ಇಷ್ಟು ಪರ್ಸೆಂಟ್ ದುಡ್ಡು ಕೊಡೋಕಿಲ್ಲ ಅಂದ್ರೆ ಖಾತೆಗಳು ಮಾಡಲ್ಲ. ಏನೇ ಕಾಮಗಾರಿ ತಗೊಂಬಂದ್ರೆ ಇಷ್ಟು ಪರ್ಸೆಂಟ್ ಇದು ಮಾಡಲ್ಲ. 25% ಹಣ ನಮಗೆ 200 ಕೋಟಿಯಲ್ಲಿ ಒಂದು ಸುಮಾರು ಅಂದ್ರೆ ನಮಗೆ 75 ಕೋಟಿ ಬರ್ಬೇಕಾಯ್ತು. ಆ 75 ಕೋಟಿ ದುಡ್ಡು ಕೊಟ್ಟು ಬಿಟ್ಟಿದ್ರೆ ಬಂಡ್ಕೋಡಿಗೆಯಲ್ಲಿ ಎಷ್ಟೋ ಡೆವಲಪ್ಮೆಂಟ್ ಆಗ್ಬಿಡ್ತಾ ಇತ್ತು. ಆ ದುಡ್ಡನ್ನೆಲ್ಲ ಲೂಟಿ ಮಾಡಿ ನಿಮ್ಮ ಅಪ್ಪನ ಮನೆಗೆ ಆಸ್ತಿ ಅನ್ಕೊಂಡ್ಬಿಟ್ಟಿದ್ದೀನ ನೀವು. ಆಮೇಲೆ ಯಾರೋ ಗೆದ್ದಿರ್ತಾನೋ ಒಬ್ಬ ಸಾಮಾನ್ಯ ಅವ್ರದ್ದಾನ ಅವ್ರ ಮನೆಗಳಿಗೂ ಹತ್ರ ಹೋಗ್ಬಿಟ್ಟು ಈ ಇದಿರ್ತಾವಲ್ಲ ದನಗಳ ತೊಟ್ಟಿಗೆ, ಆ ತೊಟ್ಟಿಗಳಿಗೆ ಹೋಗ್ಬಿಟ್ಟು ಕಾಂಕ್ರೀಟ್ ಹಾಕ್ಬಿಟ್ಟು ಸೆಟ್ಗಳು ಮಾಡ್ಕೊಂತಾರೆ. ಏನ್ರಿ ಇದು ಅನ್ಕೊಂಡವ್ರೆ? ಏನ್ ಅನ್ಕೊಂಡಿದ್ದೀರಿ ನೀವು? ಪಂಚಾಯತಿಯಲ್ಲಿ ಗೆದ್ದು 200 ಕೋಟಿ ಯಾರಪ್ಪನ ಆಸ್ತಿ? ಇದನ್ನ ವ್ಯವಸ್ಥಿತ ತನಿಖೆ ಆಗಬೇಕು. ಈ ಒಂದು ವಿಚಾರದಲ್ಲಿ ಹೋರಾಟದ ಮೂಲಕ ನಾವು ಲೋಕಾಯುಕ್ತ ಫೈಲ್ ಮಾಡ್ತಾ ಇದೀವಿ. ಲೋಕಾಯುಕ್ತರು ಇವತ್ತು ನಾವು ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ, ಲೋಕಾಯುಕ್ತರಿಗೆ ಮನವಿಯನ್ನು ಕೊಡ್ತೀವಿ. ಆ ಲೋಕಾಯುಕ್ತರು ಅಧಿಕಾರಿಗಳು ಬಂದು ತನಿಖೆ ಮಾಡಿ ಬಂಡಕೋಡಿಗೆಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಹಿಂದೆ ನಡೆದಂತ ಒಂದು ಕೈಗಾರಿಕಾ ಪ್ರದೇಶದಲ್ಲಿ ಏನು ಅಭಿವೃದ್ಧಿಯ ಒಂದಂತ ಸಂದರ್ಭ ಇದ್ದಂತ ಅವ್ಯವಹಾರ ನಡ್ತಲ್ಲ, ಅದರಲ್ಲಿ ಬಂಡಕೋಡಿಗೆಹಳ್ಳಿ ಮುಂದಿನ ಬಹಳ ಮುಖ್ಯ. ಅದರಿಂದ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಎಲ್ಲ ಜೈಲ್ಗೆ ಹೋಗಿದ್ದು ಇವನಿಂದನೇ. ಇದೇ ಈ ಒಂದು ವಿಚಾರದನ್ನು ಅವನ್ನ ಜೈಲ್ಗೆ ಹಾಕ್ಬೇಕು ಲೋಕಾಯುಕ್ತ ಅಧಿಕಾರಿಗಳು. ಈ ಒಂದು ವಿಚಾರದಲ್ಲಿ ನಮ್ಮ ಹೋರಾಟಕ್ಕೆ ಬಹಳ ಯಶಸ್ವಿಯಾಗಿ ನಡೆಸಬೇಕಾಯ್ತು. ನಾವು ಇವತ್ತೇನೋ 3-4 ಹೋರಾಟಗಳಿದೆ ಅಂತ ಹೇಳ್ಬಿಟ್ಟು ನಾವು ಅದಕ್ಕೆ ನಾವು ಚಿಕ್ಕದಾಗಿ ನಾವೊಂದು ಹೋರಾಟ ನಂಬ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಬಹಳ ಬೃಹತ್ವಾದಂಥ ಹೋರಾಟವನ್ನು ಮಾಡೇ ಮಾಡ್ತೀವಿ. ಇದೇ ಜಾಗದಲ್ಲಿ ಮಾಡಿ ಈ ಒಂದು ಹೋರಾಟಕ್ಕೆ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಇಬ್ಬರು ಸಚಿವರುಗಳು ನಾವು ರಾಜೀನಾಮೆ ಒತ್ತಾಯಿಸಿ ನಾವು ಹೋರಾಟ ಮಾಡ್ತೀವಿ. ನಾವು ಇದಕ್ಕೊಂದು ನಾವು ಹಿಂದೆ ತಗೊಂಡ ಪ್ರಶ್ನೆನೇ ಇಲ್ಲ. ಮುಖ್ಯವಾಗಿ ನಮ್ಮ ಬಂಡಕೋಡಿಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಮೊನ್ನೆ ನಡೆದಂಥ ಗ್ರಾಮ ಸಭೆಯನ್ನು ರದ್ದು ಮಾಡಿ ಮತ್ತೆ ಇನ್ನೊಂದು ಹೊಸ ಗ್ರಾಮ ಸಭೆಯನ್ನು ಆಗ್ಲೇಬೇಕನ್ನೋದು ನಮ್ಮ ಕಡ್ಡಾಯ ಇದೆ. ಈ ಒಂದು ಹೋರಾಟಕ್ಕೆ ನಮ್ಮ ಬಾಲಕೃಷ್ಣ ಅವರು, ನಮ್ಮ ಅಧ್ಯಕ್ಷರಾದಂಥ ಶ್ರೀರಾಮಣ್ಣವರು, ಮತ್ತೆ ನಮ್ಮ ಸುಕುಮಾರ್ ಅವರು, ಮತ್ತೆ ನಮ್ಮ ಗಾಯತ್ರಿ ಮೇಡಮ್ ಅವರು, ಮತ್ತೆ ನಮ್ಮ ಹರೀಶ್ ಅವರು, ಮತ್ತೆ ನಮ್ಮ ಸ್ನೇಹಿತರುಗಳೆಲ್ಲ ಬಂದಿದ್ದಾರೆ. ಈ ಹೋರಾಟಕ್ಕೆ ಬೆಂಬಲ ನೀಡಿದ್ದಾರೆ. ಅವ್ರಿಗೆಲ್ಲ ನಾನು ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಈ ಒಂದು ಹೋರಾಟಕ್ಕೆ ನಾನು ವಿರಾಮನ ಘೋಷಿಸ್ತಾ ಇದ್ದೀನಿ. ಈ ಬಂದಿರತಕ್ಕಂಥ ಮಾಧ್ಯಮದ ವರ್ಗದವರು ಈ ವಿಚಾರವನ್ನ ಪ್ರಚಾರ ಮಾಡಿ ಒಳ್ಳೆ ರೀತಿ ಎಲ್ಲ ನ್ಯಾಯ ಕೊಡ್ಬೇಕಂತೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.
ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು. ಒಳ್ಳೆ ಕ್ವಶನ್ಸ್ ಕೇಳಿದ್ರಿ. ಯಾಕಂದ್ರೆ ಇದ್ರಲ್ಲಿ ಬೇಲಿ ಎದ್ದು ಹೊಲ ಮೇಯ್ಬೇಕಾದ್ರೆ ಇನ್ಕ್ಲೂಡಿಂಗ್ ಅವ್ರಿಗೆ ಏನು ಹೋಗ್ಬೇಕು ಹೋಗ್ತಾ ಇರ್ತದೆ. ಅದಕ್ಕೆ ಆದಂತ ಈ ಭ್ರಷ್ಟ ಇವ್ರು ಇರ್ತಾರಲ್ಲ, CEO ಮತ್ತೆ ಆಮೇಲೆ EOಗಳು, ಇವ್ರನ್ನ ಹಾಕ್ಬೇಕು ಮೊದಲು. ಇವ್ರನ್ನ ಕಡಿವಾಣ ಹಾಕಿದ್ರೆ ಆವಾಗ ಸರ್ಕಾರಕ್ಕೂ ಮುಟ್ಟುತ್ತೆ. ಈಗ ಸರ್ಕಾರದಿಂದ ದುಡ್ಡು ಕೊಡೋದು ಅವರೇನೆ, ಅದೇ ಕೆರೆ ನೀರು ಕೆರೆಗೆ ಚೆಲ್ಲದಂಗೆ ಆಗ್ಬಿಡ್ತದೆ. ಹಂಗೆ ನಾನು ಇದಾಯ್ತು ಅಂದ್ರೆ ಲೋಕಾಯುಕ್ತ ಮತ್ತೆ CBI COD ತನಿಖೆ ಆಗಿ ತಪ್ಪಿಸಿದ ವಿರುದ್ಧವಾಗಿ ತನಿಖೆ ಆಗಿ
ಹಾಗೆ ಈ ಪಂಚಾಯತ್
ನಾನು ಸುಮಾರು ಸರಿ ಹೇಳಿದ್ದೀನಿ, ಸುಮಾರು ಸರಿ ವಿಧಾನಸೌಧ ಮುಂದೆ ಹೇಳಿದ್ದೀನಿ, ಸರ್ ಹಿಂಗೆ ಆಗ್ತಾ ಇದೆ ಅಂತೇಳಿ. ಅವ್ರೇನು ಹೇಳಿದ್ರೆ ಅಂದ್ರೆ, ನಾನು 1 ರೂಪಾಯಿನ ಪಂಚಾಯತ್ ಇದು ಯಾವುದೋ ಕಾನ್ಸ್ಟಿಟ್ಯೂನ್ಸಿ ದುಡ್ಡೇ ರಿಲೀವ್ ಮಾಡಲ್ಲ ಅಂತ ಹೇಳ್ಬಿಟ್ರು ನನ್ನ ಹತ್ರ. ಆ ದುಡ್ಡು ರಿಲೀವ್ ಮಾಡೋದು ಬೇಡ ಸ್ವಾಮಿ, ನೀವು ಅಲ್ಲಿ ಬಂದಿರುವಂಥ ಕಂದಾಯ ದುಡ್ಡನ್ನು ಸ್ವಲ್ಪ ಕಂಟ್ರೋಲ್ ಮಾಡಿ ಇದಕ್ಕೆ ತಗೊಳ್ಳಿ ಗೌರ್ಮೆಂಟ್ಗೆ ಅಂತ ಹೇಳ್ತಾ ಇದ್ವಿ. ಅದಕ್ಕೂ ಅವ್ರೇನು ಮುಂದೆ ಕೈ ಹಾಕ್ತಾ ಇಲ್ಲ. ಇವತ್ತು ಮೆಮೊರಂಡಮ್ ಕೊಡ್ತಾ ಇದೀವಿ, ನಾಳೆ ನಾಡ್ದು ಅವ್ರನ್ನ ಖುದ್ದಾಗೂ ಭೇಟಿ ಮಾಡಿ ಇನ್ನೊಂದ್ಸರಿ ನಾನೇ ಅವ್ರಿಗೆ ಹೇಳ್ತೀನಿ. 100% ಸ್ಪಂದಿಸ್ತಾರೆ. ಯಾಕಂದ್ರೆ ಒಂದು ಕೆಲವು ವಿಚಾರಗಳಲ್ಲಿ ಕಡಿವಾಣ ಹಾಕ್ತಾರೆ. ಈ ದಲಿತರ ಹಣ ಎಲ್ಲ ಲೂಟಿ ಮಾಡ್ತಾ ಇರೋದ್ರಿಂದ, ಯಾಕಂದ್ರೆ ದಲಿತ ಮಂತ್ರಿ ಆಗಿರೋದ್ರಿಂದ ಮುಂದೆ ಅವರೇ ಒಂದು ನಮ್ಮ ದಲಿತರಿಗೆ ಒಂದು ಪೌಂಡ್ರಾದಂಥ ಒಂದು ಮಂತ್ರಿಗಳು. ಯಾಕಂದ್ರೆ ಅವರು ಈ ತರ ಸ್ಪಂದಿಸಿಲ್ಲ ಅಂದ್ರೆ ಅವ್ರಿಗೆ ಏನೋ ಅವ್ರ ಸ್ಥಾನಕ್ಕೆ ಧಕ್ಕೆ ಆಗುತ್ತೆ. ಮೊದಲು ಹೇಳ್ತೀನಿ, ಅವ್ರದ್ದು ನಾವು ಹೋರಾಟ ಮಾಡ್ತೀವಿ.
ಹೋದ್ರೆ ಅವ್ರ ವಿರುದ್ಧವಾಗಿ ಪ್ರತಿಭಟನೆ.
ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದಲ್ಲಿ ಅವ್ರು ಕೊಟ್ಟರು ನಮ್ಗೆ ಹೋರಾಟ ಮಾಡೇ ಮಾಡ್ತೀವಿ. ನಮ್ಮ ನ್ಯಾಯ ಕೊಡಿ ಸ್ವಾಮಿ, ನ್ಯಾಯಕ್ಕಾಗಿ ಹೋರಾಟ, ಅವ್ರ ವಿರುದ್ಧವಾಗಿ ಏನು ಮಾಡಲ್ಲ, ನ್ಯಾಯಕ್ಕಾಗಿ ಹೋರಾಟ. ಅವ್ರೇನು ಬೇಜಾರು ಪಟ್ಕೊಂಬಾರ್ದು. ಇದ್ರ ಜೈ ಭೀಮ್, ಜೈ ಭಾರತ್.
ನಾವು ಈ ಪ್ರತಿಭಟನೆ ಹಮ್ಮಿಕೊಂಡಿದೀವೋ ಬಂಟ್ಕೊಡ್ಗೆನಹಳ್ಳಿನಲ್ಲಿ 25%ರಷ್ಟು ದುಡ್ಡನ್ನ ಹಣಗಳನ್ನ ತಮ್ಮ ಸ್ವಾರ್ಥಕ್ಕೆ ಬಳಸ್ಕೊಂತಾ ಇದ್ದಾರೆ. ತಮ್ಮ ಸ್ವಾರ್ಥಕ್ಕೆ ಬಳಸ್ಕೊಂತಾ ಇರೋ ನಮ್ಮ ಅಧ್ಯಕ್ಷ ಪವಿತ್ರ ಅವರು, ಆಮೇಲೆ 420 ಯಾರೋ ನಮ್ಮ ಶಿವಣ್ಣ ಹಾಗೂ ಸಂಬಂಧಪಟ್ಟ ಕಾರ್ಯದರ್ಶಿಗಳ ವಿರುದ್ಧ ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದೀವಿ. ಈ ಪ್ರತಿಭಟನೆ ಹಮ್ಮಿಕೊಳ್ಳೋಕೆ ಏನು ಅಂದ್ರೆ, ಪ್ರತಿಯೊಂದು ಟೆಂಡರ್ ಆಗಿರ್ಲಿ, ಯಾವುದೇ ಒಂದು ಕಾಮಗಾರಿಗೆ ಆಗಿರ್ಲಿ, ಎಲ್ಲ ಕಳಪೆ ಕಾಮಗಾರಿಗಳೇ. ಯಾವ್ದರಲ್ಲಿ ಹೇಳುವಂತ ಕಾಮಗಾರಿ ಯಾವ್ದು ಇಲ್ವೇ ಇಲ್ಲ ಅದರಲ್ಲಿ. ಅದರಲ್ಲಂತೂ ಈ ಬಿಲ್ ಕಲೆಕ್ಟರ್ ಆಮೇಲೆ ಶಿವಣ್ಣ ಅಂತಂದ್ರು ಟೋಟಲ್ ಆಗಿ 420 ಕೆಲಸ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. ಪ್ರತಿಯೊಂದು 1 ರೂಪಾಯಿ ಹಣವನ್ನು ದುರುಪಯೋಗ ಮಾಡಿ ಮಾಡ್ಕೊಂಡು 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 ಇದು ಮಾಡೋದ್ರಿಂದ ಇವತ್ತಿನ ದಿನ ನಾವು ಅಲ್ಲಿನಂತ ಅಧ್ಯಕ್ಷರು ಪವಿತ್ರ ಅವರ ಸದಸ್ಯತ್ವ ಅಧ್ಯಕ್ಷರನ್ನ ರದ್ದು ಮಾಡಿ ಈ ಯಾರು ಈ 420ಗಳು ನಾಗರಾಜು ಶಿವಣ್ಣ ಅವರು ಇದ್ದಾರೋ ಅವ್ರ ಮೇಲೆ ಸೂಕ್ತ ತನಿಖೆ ನಡೆಸಿ ಅವರು ತಪ್ಪಿಸೋದ್ರಲ್ಲಿ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸ್ಬೇಕಂತ ಇವತ್ತಿನ ದಿವಸ ಈ ನಾವು ನಮ್ಮ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತ ಮುನ್ರಾಜ್ ಅವರು, ನಾವು ಆಮೇಲೆ ಅಧ್ಯಕ್ಷರಾದಂತ ಶ್ರೀರಾಮ್ ಅವರು ಸೇರ್ಕೊಂಡು ಇದೊಂದು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಒಂದು ವೇಳೆ ನಮ್ಮ ಪ್ರತಿಭಟನೆಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಸ್ಪಂದಿಸಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇದ್ರ ಹೋರಾಟ ಇನ್ನೂ ಹೆಚ್ಚಾಗಿರ್ತದೆ ಅಂದ್ಬಿಟ್ಟು ನಾನು ಎರಡು ಮಾತು ರಚಿಸ್ತೀನಿ.
ಬಂಡಕೊಡುಗೆಯಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ನಡೀತಿರ್ತಕ್ಕಂಥ, ಸತತವಾಗಿ ನಡೀತಿರ್ತಕ್ಕಂಥ ಎಲ್ಲ ಅಧಿಕಾರಿಗಳ ವಿರುದ್ಧ ನಾವು ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೇವೆ. ಅಲ್ಲಿ ನಡೀತಾ ಇರ್ತಕ್ಕಂಥ ಟೆಂಡರ್ಗಳಾಗ್ಲಿ, ಬೇರೆ ಕಾಮಗಾರಿಗಳಾಗ್ಲಿ, ಎಲ್ಲ ರೀತಿಯಲ್ಲೂ ದಲಿತರಿಗಿರ್ತಕ್ಕಂಥ ಸವಲತ್ತುಗಳಾಗ್ಲಿ, ಎಲ್ಲ ರೀತಿಯಲ್ಲೂ ವಂಚನೆಗಳು ನಡೀತವೆ, ಅನ್ಯಾಯ ನಡೀತಾ ಇದೆ. ಎಲ್ಲ ಅವ್ರ ಇಷ್ಟ ಬಂದಂಗೆ ಮನ ಬಂದಂತೆ ಬರ್ತಿರ್ತಕ್ಕಂಥ ದುಡ್ಡನ್ನ ಅವ್ರ ಇಷ್ಟ ಬಂದಂತೆ ಯೋಜನೆಗಳು ರೂಪಿಸ್ಕೊಂಡು ಎಲ್ಲ ಕೊಳ್ಳೆ ಹೊಡಿತಾವ್ರೆ. ಹಾಗಾಗಿ ಅವ್ರ ವಿರುದ್ಧ, ಆ ಕಚೇರಿ ವಿರುದ್ಧ, ಆ ಪಂಚಾಯತಿ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಸಂಪೂರ್ಣ ವಿವರಣೆಗಳನ್ನ ನಮ್ಮ ಬಾಲಕೃಷ್ಣ ಅವರು ಹೇಳ್ತಾರೆ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಬಿ ಆರ್ ಮುನ್ರಾಜ್ ಅವರು ಹೇಳ್ತಾರೆ. ಈ ಹೋರಾಟ ನಾವು ನಮ್ಗೆ ನ್ಯಾಯ ಸಿಗೋವರೆಗೂ ನಾವು ಹೋರಾಟನ ಸತತವಾಗಿ ಮುಂದುವರಿಸ್ತೀವಿ. ಜೈ ಭೀಮ್.
ಶಿವಣ್ಣನಿಗೆ, 420 ನಾಗರಾಜನಿಗೆ 420 ನಾಗರಾಜನಿಗೆ 420 ನಾಗರಾಜನಿಗೆ 420 ಅಧಿಕಾರಿಗಳಿಗೆ ಕುಮ್ಮಕ್ಕು ನೀಡುತ್ತಿರುವ ಅಧಿಕಾರಿಗಳಿಗೆ
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
420 ಅಧಿಕಾರಿಗಳಿಗೆ 420 ಅಧಿಕಾರಿಗಳಿಗೆ
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
25% ಹಣವನ್ನು ಲೂಟಿ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಗ್ರಾಮ ಪಂಚಾಯತಿಗೆ ಒಂದು ನಯ ಪೈಸೆ ದುಡ್ಡು ನೀಡಿದಂತ ಅಧಿಕಾರಿಗಳಿಗೆ
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಬಂಧಿಸಿ ಬಂಧಿಸಿ ನಾಗರಾಜನ್ ಬಂಧಿಸಿ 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 ಬಂಧಿಸಿ.
ಭ್ರಷ್ಟರನ್ನ ಬಂಧಿಸಿ, ಭ್ರಷ್ಟರನ್ನ ಬಂಧಿಸಿ, ಶಿವಣ್ಣವ್ರಿಗೆ ಬಂಧಿಸಿ, ನಾಗರಾಜ್ ಅವ್ರನ್ನ ಬಂಧಿಸಿ, ಬಂಟೋಳಿ ಭ್ರಷ್ಟರನ್ನ ಬಂಧಿಸಿ,
420 PDO 420 ನಾಗರಾಜನ್ಗೆ 420 ನಾಗರಾಜನ್ಗೆ 420.
ಬೇಡಿ ಹಾಕಿ, ಬೇಡಿ ಹಾಕಿ, ಬೇಡಿ ಹಾಕಿ, ಬೇಡಿ ಹಾಕಿ.
ಪಂಚಾಯತಿಯಲ್ಲಿ ನಡೀತಿರುವ ಅನ್ಯಾಯಗಳನ್ನ ಇವತ್ತು ನಾವು ಅದ್ ಕೇಳಕ್ಕೆ ಹೋರಾಟ ಮುಂದೆ ನಮ್ಮ ಅಧ್ಯಕ್ಷರು ಮುನ್ರಾಜ್ ಅವರು ಮುಂದೆ ತೆಗೆದಿದ್ದಾರೆ. ಇದಕ್ಕೆಲ್ಲ ನಮ್ಮ ಬೆಂಬಲ ಇದೆ. ಹಿರಿಯ ಅಧಿಕಾರಿಗಳಿಗೆ ನಾವು ಮನಸ್ಸು ಸಲ್ಲಿಸ್ತೀವಿ ಅಂತ ಹೇಳಿ ಈ ಹೋರಾಟನ ಜೈಗೊಳಿಸಬೇಕಂತ. ಜೈ ಭೀಮ್.
ನಮ್ಮ ಬಂಡ್ಕೋಟಗಳಿ ಗ್ರಾಮ ಪಂಚಾಯತಿಯಲ್ಲಿ ಏನಾಗಿದೆ ಅಂದ್ರೆ, ಸುಮಾರು ಬಿಲ್ಗಳು ಎಲ್ಲ ಕಳ್ಳ ಬಿಲ್ಗಳು ಮಾಡೋದು. ಈ ಕಾಮಗಾರಿಗಳು ಮಾಡ್ತೀವಿ ಅಂತ ಅಂದ್ಬಿಟ್ಟು ಮಾಡ್ತಾರೆ, ಅದೆಲ್ಲ ಕಳಪೆ ಕಾಮಗಾರಿಗಳು. ಅದು ನ್ಯಾಯವಾಗಿ ಯಾವುದೋ ನೆಟ್ಟಿಗೆ ಇದು ಮಾಡಿಲ್ಲ. ಈ ಕೆಲವು ಕಾಮಗಾರಿಗಳು ಮಾಡಿದ್ರು ಅದ್ರಲ್ಲೂ ಎಲ್ಲ ಕಳಬಿಲ್ಗಳು ಮಾಡ್ಕೊಂಡು ಅವ್ರ ಸ್ವಂತ ಇದಕ್ಕಾಗಿ ದುರ್ಬಳಕೆ ಮಾಡ್ಕೊಂತ ಇದ್ದಾರೆ. ಅಕಸ್ಮಾತ್ ಯಾರನ್ನ ಕೇಳಿದ್ರು ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ಳಲ್ಲ. ಇವಾಗ ಅಧ್ಯಕ್ಷರುಗಳಾಗ್ಲಿ ಉಪಾಧ್ಯಕ್ಷರುಗಳಾಗ್ಲಿ ಯಾರೇ ಆಗ್ಲಿ, ಅವ್ರು ಇವಾಗ ಅಧ್ಯಕ್ಷರು ಸೈನ್ ಮಾಡ್ತಾರೆ, ಅದ್ರಲ್ಲಿ ಕಮಿಷನ್ ಇಷ್ಟು ಅಂತ ಅಂದ್ಬಿಟ್ಟು ಈ ಬಿಲ್ ಮಾಡ್ತಾರಲ್ಲ, ಈ ಬಿಲ್ ಕಲೆಕ್ಟರ್ ಕಮಿಷನ್ ಎಷ್ಟು ಅಂತ ಅಂದ್ಬಿಟ್ಟು ಅವ್ರಿಗೆ ಇದು ಮಾಡ್ತಾರೆ. ಅದರಲ್ಲಿ ಅಧ್ಯಕ್ಷರುಗಳು ಶಾಮೀಲಾಗಿ ಉಪಾಧ್ಯಕ್ಷರುಗಳು ಅವರೆಲ್ಲ ಶಾಮೀಲಾಗಿ ಅದರಲ್ಲಿ ಹಣ ಲೂಟಿ ಮಾಡ್ಕೊಂಡು ಸುಮಾರು ಕೋಟ್ಯಾಂತರ ರೂಪಾಯಿ, ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೂ ಒಂದ್ 200 ಕೋಟಿ ವಂಚನೆ ಮಾಡಿದ್ದಾರೆ ನಮ್ಮ BK ಹಳ್ಳಿ ಗ್ರಾಮ ಪಂಚಾಯತಿಲಿ. ಸುಮಾರು ಲೂಟಿ ಮಾಡಿ ಎಷ್ಟೋ ಎಷ್ಟೋ ಹಣ ಮಾಡಿ ಬೇರೆ ಕಡೆ ಎಲ್ಲ ಜಮೀನುಗಳು ತೆಗೆದು ಇಷ್ಟೆಲ್ಲ ಇದು ಮಾಡ್ಯಾರ. ಒಬ್ಬ ಸಾಮಾನ್ಯ ಒಬ್ಬ ಸದಸ್ಯರಿಗೆ ಅಮ್ಮಮ್ಮ ಅಂದ್ರೆ ಎಷ್ಟಿರ್ತದೆ ಸಂಬಳ, ಅಂತದ್ರಲ್ಲಿ ಬೇರೆ ಕಡೆ ಜಮೀನುಗಳು ತೆಗೆದು ಮನೆಗಳು ಕಟ್ಟಕ್ಕೆ ಅದು ಇದು ಅಂತಂದ್ರೆ ಬರೀ ಈ ತರ ಕಳ್ಬಿಲ್ಗಳು ಮಾಡ್ಕೊಂಡು ಈ ತರ ಮಾಡ್ತಾ ಇದಾರೆ. ಹಾಗಾಗಿ ನಾವು ಈ ಒಂದು ಹೋರಾಟದ ಮುಖಾಂತರ ಒಂದು ತನಿಖೆ ಆಗ್ಬೇಕು ಅಂತ ಅಂದ್ಬಿಟ್ಟು ನಾವು ಈ ಹೋರಾಟ ಮುಖಾಂತರ ಕೇಳ್ಕೊಂಡು ನಾವು ಮನವಿಯನ್ನ ಸಲ್ಲಿಸಕ್ಕೆ ಬಂದಿದ್ದೀವಿ. ಹಾಗಾಗಿ ಹೋರಾಟ ಹಮ್ಮಿಕೊಂಡು ನಾವು ಇಷ್ಟೆಲ್ಲ ಇದು ಮಾಡ್ತಾ ಇದ್ದೀವಿ.
ಗ್ರಾಮ ಪಂಚಾಯತಿಯಿಂದ ಅಲ್ಲಿ ಒಂದು ಸ್ಕೂಲ್ ಕಟ್ಟಬೇಕು ಅಂದ್ರೆ 10 ಲಕ್ಷ ಆಗಿದೆ, ಅದಕ್ಕೆ 30 ಲಕ್ಷ ಬಿಲ್ ಮಾಡ್ತಾರೆ. ಅದು ಕಳಪೆ ಕಾಮಗಾರಿ. ಜನರಲ್ ಮನೆಗಳ ಹತ್ರ ಬೋರ್ಡ್ ಹಾಕಿ 25% ಅಡಿ ಅವರು ಬಿಲ್ ಮಾಡ್ತಾರೆ. ಅದು ದಲಿತರಿಗೆ ಸೇರ್ಬೇಕಾಗಿರೋ ಹಣ, ಅದನ್ನ ಲೂಟಿ ಮಾಡ್ತಾವ್ರೆ. ಈ ತರ ಬೇಜಾನ್ ಕಾಮಗಾರಿಗಳಂತೆ ಬೇಜಾನ್ ದುಡ್ಡು ಲೂಟಿ ಮಾಡ್ತಾರೆ. ಏನಿಲ್ಲ ಅಂದ್ರೆ ಒಂದು ಚೆಕ್ ಸೈನ್ ಆಗ್ಬೇಕು ಅಂದ್ರೆ 20ರಿಂದ 25% ಇದು ಕಮಿಷನ್ ತಗೊಂಡು ಇವರು ಕಾಮಗಾರಿಗಳು ನಡೆಸೋದು. 10 ಲಕ್ಷ ಕೆಲಸ ಮಾಡಿದ್ರೆ 30 ಲಕ್ಷ ಬಿಲ್ ಮಾಡ್ಕೊತಾ ಇದಾರೆ. ಇವನ್ನೆಲ್ಲ ತನಿಖೆ ಮಾಡಿದ್ರೆ, ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಆ ಪಂಚಾಯತಿಯಲ್ಲಿ 5 ವರ್ಷ ಕೆಲಸ ಮಾಡಿದ್ದೀನಿ. ಮಾಜಿ ನೌಕರನಾಗಿ ನಂಗೆಲ್ಲ ಅದ್ರ ಬಗ್ಗೆ ಗೊತ್ತಿರೋದ್ರಿಂದ ಯಾರು ಎಷ್ಟೆಷ್ಟು ಕಮಿಷನ್ ತಗೊಂತಾರೆ, ಹೆಂಗ್ ಹೆಂಗ್ ನಡೆಸ್ತಾರೆ ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಅದರಿಂದ ಹೇಳ್ತಾ ಇದ್ದೀನಿ, 5 ವರ್ಷ ಅಲ್ಲಿ ಕೆಲಸ ಮಾಡಿದೆ, ನನ್ನ ಸ್ವಾಭಿಮಾನ ಬಿಟ್ಟು ಆ ಕೆಲಸ ಬಿಟ್ಟು ನಾನು ಇದ್ರ ಬಗ್ಗೆ ಹೇಳಿದ್ದೀನಿ. ಇನ್ನ ಬೇಜಾನೆಲ್ಲ ಊರಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೀವು ದಲಿತರು ಇದ್ರ ಬಗ್ಗೆ ಚೆನ್ನಾಗಿ ಅರಿವು ಮೂಡಿಸ್ಕೊಂಡು ಹೋರಾಟಕ್ಕೆ ಬಂದ್ರೆ ಇದಕ್ಕೆ ನ್ಯಾಯ ಸಿಗ್ತದೆ. ಅದಕ್ಕೆ ಅವ್ರ ಮೇಲೆ ತನಿಖೆ ಮಾಡಿ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ತಗೋಬೇಕು.